ರಾಜ್ಯದಲ್ಲಿ ವಿಧಾನ ಪರಿಷತ್ ಚುನಾವಣೆ ಕಾಂಗ್ರೆಸ್ ರಣತಂತ್ರವನ್ನು ಹೆಣಿತಾ ಇದೆ. ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ನಾಯಕರ ಮಹತ್ವದ ಸಭೆ ಇದು, ಬಹಳ ಇಂಪಾರ್ಟೆಂಟ್ ಇದು. ಯಾಕಂತ ಹೇಳಿದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದು ಬೀಗಾಗಿದೆ. ಈಗ ನಿರೀಕ್ಷೆಗಿಂತ ಹೆಚ್ಚಿನ ಸ್ಥಾನಗಳು ಕಾಂಗ್ರೆಸ್ ಪಾಲಾಗಿದೆ, ಸರ್ಕಾರ ಕೂಡ ರಚನೆ ಆಯಿತು. ಬಟ್ ಈಗ ವಿಧಾನ ಪರಿಷತ್ನಲ್ಲಿ ಸಂಖ್ಯಾಬಲವನ್ನು ಹೆಚ್ಚು ಮಾಡಿಕೊಳ್ಬೇಕು ಅನ್ನುವಂತಹ ಪ್ಲಾನ್ ಮಾಡಿಕೊಂಡಿದೆ ಕಾಂಗ್ರೆಸ್. ಸಿಎಂ ಹಾಗೆ ಡಿಸಿಎಂ ನೇತೃತ್ವದಲ್ಲಿ ಸಭೆ ನಡೀತಾ ಇದೆ. ಸಭೆಯಲ್ಲಿ 6 ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಕುರಿತು ಚರ್ಚೆ ಆಗ್ತಿದೆ. ಆಲ್ರೆಡಿ ಬಿಜೆಪಿ ಜೆಡಿಎಸ್ ಅವರು ಪಟ್ಟಿಯನ್ನ ಬಿಡುಗಡೆ ಮಾಡಿದ್ರು, ನಿನ್ನೆ ಅವ್ರ ಹೆಸರನ್ನ ಫೈನಲ್ ಮಾಡಿದ್ರು. ಬಟ್ ಈಗ ಕಾಂಗ್ರೆಸ್ನವ್ರದ್ದು ನೇಮ್ಗಳು ಫೈನಲ್ ಆಗಬೇಕಾಗಿದೆ. ಯಾವ ಅಭ್ಯರ್ಥಿಗಳನ್ನ ಈಗ ಆಯನೂರು ಮಂಜುನಾಥ್ ಸೇರಿದಂತೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ, ಮರಿತಿಬ್ಬೇಗೌಡರಿದ್ದಾರೆ, ಜೆಡಿಎಸ್ನಿಂದ ಬಂದಂಥವ್ರು ಆಯನೂರು ಮಂಜುನಾಥ್ ಇದ್ದಾರೆ. ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಿದ್ವು, ಅಲ್ಲಿ ಅಸಮಾಧಾನಗಳಿದ್ವು, ಬೇರೆ ಬೇರೆ ಆಕಾಂಕ್ಷಿಗಳು ಕೂಡ ಹೊರಹಾಕಿದ್ರು. ಅದೆಲ್ಲವನ್ನೂ ಕೂಡ ಸರಿಪಡಿಸಬೇಕಾಗಿದೆ. ಸಂಖ್ಯಾಬಲವನ್ನು ಹೆಚ್ಚಳ ಮಾಡಿಕೊಳ್ಬೇಕು ಅನ್ನುವಂಥ ಪ್ಲಾನಲ್ಲಿ ಕಾಂಗ್ರೆಸ್ ನಾಯಕರಿದ್ದಾರೆ.
ಈಗ ನಿಮ್ಮನ್ನೆಲ್ಲ ಕರೆದಿರೋದು ಏನಪ್ಪಾ ಅಂದ್ರೆ, ಕ್ಯಾಂಡಿಡೇಟ್ ನ ನಾವು ಆಲೇ 6 ತಿಂಗಳಿಂದ ಅನೌನ್ಸ್ಮೆಂಟ್ ಮಾಡ್ಬಿಟ್ಟಿದ್ದೆ. 2 ಕ್ಯಾಂಡಿಡೇಟ್ ಮಾತ್ರ ಸ್ವಲ್ಪ ಡಿಲೇ ಮಾಡಿದ್ರು. ಒಂದು ಕ್ಯಾಂಡಿಡೇಟ್ ಇವತ್ತು ಮರಿತಿಬ್ಬೇಗೌಡರು ಈಗ 10 ನಿಮಿಷ ಅರ್ಧ ಗಂಟೆ ಹಿಂದೆ ಅನೌನ್ಸ್ಮೆಂಟ್ ಆಗಿದೆ. ಅವರೊಬ್ಬರೇ ಇದ್ದಿದ್ದು ಕ್ಯಾಂಡಿಡೇಟ್, ಟೆಕ್ನಿಕಲ್ ರೀಸನ್ಗೋಸ್ಕರ ಅವ್ರದ್ದು ಕ್ಲಿಯರೆನ್ಸ್ ಆಗಿಲ್ಲ, ಇದಾಗಿದೆ. ಈಗ ನಾವು ಪಾರ್ಟಿ ಎಲೆಕ್ಷನ್ ಮಾಡಬೇಕು, ಮಂತ್ರಿಗಳ ಎಲೆಕ್ಷನ್ ಮಾಡಬೇಕು, ಶಾಸಕರ ಎಲೆಕ್ಷನ್ ಮಾಡಬೇಕು. ಕ್ಯಾಂಡಿಡೇಟ್ ಮೇಲೆ ಬಿಟ್ಟು ಎಲೆಕ್ಷನ್ ಮಾಡೋಕ್ಕಾಗಲ್ಲ. ಕ್ಯಾಂಡಿಡೇಟ್ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಅವ್ರ ಹತ್ರ ಇರುವಂತ ವೋಟರ್ ಲಿಸ್ಟ್ ಅಂತ ಇಟ್ಕೊಂಡು ನಾವು ನಮ್ಮ ಕ್ಷೇತ್ರಗಳಲ್ಲಿ ತೆಗೆದುಕೊಂಡು ನಾವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಾವು ಎಲೆಕ್ಷನ್ ಮಾಡ್ಕೊಳ್ಬೇಕು. ನಾವು ಹೆಂಗೆ ಲೋಕಸಭೆ ವಿಧಾನಸಭೆ ಎಲೆಕ್ಷನ್ ನಾವು ಮಾಡಿದ್ೋ ಅವ್ರ ಮೇಲೆ ಬಿಟ್ಬಿಟ್ಟು ಅವ್ರ ಕ್ಯಾಂಡಿಡೇಟ್ ಅವರೆಲ್ಲ ಅವ್ರು ಮಾಡ್ಕೊಳ್ತಾರೆ, ಆ ರೀತಿ ಮಾಡ್ಲಿಕ್ಕೆ ಆಗುದಿಲ್ಲ. ಅವರು ಅಲಯನ್ಸ್ ಪಾರ್ಟ್ನರ್ಸ್ ಎಲೆಕ್ಷನ್ ಅವರು ಒಂದ್ ಸೀಟ್ ದಳಕ್ ಬಿಟ್ಬಿಟ್ಟು ಮಿಕ್ಕಿದ ಸೀಟ್ನ ಬಿಜೆಪಿಯವರು ನಿಂತ್ಕೊಳ್ತಾರೆ. ಮೊದಲಿಂದನೂ ಈ ಸೀಟ್ಗಳನ್ನ ಅವ್ರು ಮಾಡ್ಕೊಂಡು ಬಂದಿದ್ರು. ಗುಲ್ಬರ್ಗಾ ಸೀಟ್ ಮಾತ್ರ ನಮ್ಗಿತ್ತು, ಮರ್ತಿಬೇಗೌಡರು ನಮ್ಗಿತ್ತು, ಮಿಕ್ಕಿದ ಯಾವ ಸೀಟು ನಮ್ಗಿರ್ಲಿಲ್ಲ. ಈಗ ನಾವು ಲಾಸ್ಟ್ ಟೈಮು ಈಗ ನಾವು ಆ ಸೀಟನ್ನ ನಮ್ಮ ಪ್ರಕಾಶ್ ಹುಕ್ಕೇರಿ ಕೂಡ ಆ ಸೀಟನ್ನ ಗೆದ್ರು, ಮಧು ಮಾದೇಗೌಡರು ಕೂಡ ಗೆದ್ರು. It is an improvement. 2 ಸೀಟನ್ನು ಕೂಡ ನಾವು ಕಷ್ಟ ಕಾಲದಲ್ಲಿ ನಾವು ಆ ಸೀಟ್ ನಾವು ಗೆದ್ದಿದ್ದೇವೆ. ಈಗ ಹಂಗೆ ತಾವೆಲ್ಲ ಪಾರ್ಲಿಮೆಂಟ್ಗೆ ಕಷ್ಟಪಟ್ಟು ದುಡಿದಿದ್ದೀರಿ, ಎಲ್ಲ ಇದೆ. ಈಗ ಪ್ರತಿಯೊಂದು ಬ್ಲಾಕ್ ಅಲ್ಲೂ ಕೂಡ ನಿಮ್ ವೋಟ್ ಮಾಡಿಕೊಂಡು ಈ ಏನು ನಮ್ಮ 5 ಜನ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ, 5 ಜನ ವರ್ಕಿಂಗ್ ಪ್ರೆಸಿಡೆಂಟ್ ಒಂದೊಂದು ಡಿವಿಷನ್ಗೆ ಇನ್ಚಾರ್ಜ್ ವಹಿಸ್ತೀನಿ. 5 ಜನ ಜೊತೆ ನಮ್ಮ ಮಂತ್ರಿಗಳು, ಆ ಸಂಬಂಧಪಟ್ಟಂತ ಮಂತ್ರಿಗಳು, ಶಾಸಕರು ಒಂದು ಸಪರೇಟ್ ಗ್ರೂಪ್ ಮಾಡಿಕೊಂಡು, ಈಗ ಸಪೋಸ್ ಮರಿತಿಬ್ಬೇಗೌಡರು ಕ್ಷೇತ್ರ ಹಾಕೊಳ್ಳಿ, ಅಲ್ಲಿ ಯಾರು MLA.
ಮತ್ತಷ್ಟು ಮಾಹಿತಿ ಎಲ್.ಎನ್. ಸ್ವಾಮಿ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಎಲ್.ಎನ್. ಸ್ವಾಮಿ, ಈಗ ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ತಂತ್ರಗಾರಿಕೆಗಳನ್ನ ಕಾಂಗ್ರೆಸ್ ನಾಯಕರು ಹೆಣಿತಾ ಇದ್ದಾರೆ, ತಮ್ಮ ಸಂಖ್ಯಾಬಲವನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತ? ಅಭ್ಯರ್ಥಿಗಳ ಆಯ್ಕೆ ಇವತ್ತೇ ಫೈನಲ್ ಆಗ್ಬೋದು. ಹಾಗಾದ್ರೆ ಯಾವೆಲ್ಲ ಆಕಾಂಕ್ಷಿಗಳು ಮಣೆ ಹಾಕ್ಬೋದು?
ಪ್ರಭು, ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟಂತೆ ಅಂದ್ರೆ 6 ಕ್ಷೇತ್ರಗಳಿಗೆ ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. ಒಂದು ಕಡೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳ ಕೂಡ ಘೋಷಣೆ ಆಗಿದೆ. ಹಾಗಾಗಿ ಮೈತ್ರಿ ಅಭ್ಯರ್ಥಿಗಳಿಗೆ ಅಂದ್ರೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳಿಗೆ ಮತ್ತೆ ಆ ಟಕ್ಕರ್ ಕೊಡಬೇಕು. ಯಾಕೆಂದ್ರೆ ಈಗಾಗಲೇ ಲೋಕಸಭಾ ಚುನಾವಣೆ ಆಗಿದೆ. ಲೋಕಸಭಾ ಚುನಾವಣೆಯಲ್ಲೂ ನಾವು ಅತ್ಯಂತ ಹೆಚ್ಚು ಸೀಟ್ಗಳನ್ನ ಗೆಲ್ತೀವಿ ಎಂಬ ವಿಶ್ವಾಸದಲ್ಲಿದ್ದಾರೆ ಕಾಂಗ್ರೆಸ್ ನಾಯಕರು. ಹಾಗಾಗಿ ಪರಿಷತ್ನಲ್ಲೂ ನಾವು ಗೆಲ್ಲಬೇಕು ಎಂಬ ವಿಚಾರದಿಂದ ಒಂದಿಷ್ಟು ಆ ತಂತ್ರ ರಣತಂತ್ರಗಳನ್ನು ಎಳಿತಾ ಇದ್ದಾರೆ. ಈಗಾಗಲೇ ಅಭ್ಯರ್ಥಿಗಳ ಪಟ್ಟಿ ಕೂಡ ಘೋಷಣೆ ಆಗಿದೆ. ಅಂದ್ರೆ ಪ್ರಮುಖವಾಗಿ ಈಗಾಗಲೇ 6 ಕ್ಷೇತ್ರಗಳಿಗೆ ನಡೆಯುವಂತಹ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳ ಘೋಷಣೆ ಆಗಿದೆ. ಅವರ ಗೆಲುವಿಗೆ ಈಗ ಇರುವಂತಹ ಒಂದು ಯಾವ ರೀತಿ ಒಂದು ತಂತ್ರಗಾರಿಕೆ ಮಾಡಬೇಕು, ಯಾವ ರೀತಿ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಬೇಕು, ಜೊತೆಗೆ ಮೈತ್ರಿ ನಾಯಕರಿಗೆ ಒಂದ್ ರೀತಿ ಮತ್ತೆ ಒಂದು ಎದುರೇಟು ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನಾಯಕರು ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಪ್ರಮುಖವಾಗಿ ಕೆಪಿಸಿಸಿ ಕಚೇರಿಯಲ್ಲಿ ಸಭೆಯನ್ನ ಕೂಡ ಮಾಡಲಾಯಿತು. ಈ ಸಭೆಗೆ ಅಭ್ಯರ್ಥಿಗಳು ಸೇರಿದಂತೆ ಪದಾಧಿಕಾರಿಗಳು, ಕೆಪಿಸಿಸಿ ಕಾರ್ಯದರ್ಶಿಗಳು ಸೇರಿದಂತೆ ಸಿಎಂ ಹಾಗೂ ಡಿಸಿಎಂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ರು. ಒಂದಿಷ್ಟು ಸಲಹೆ ಸೂಚನೆಗಳನ್ನ ಕೂಡ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಹಾಗೂ ನಾಯಕರಿಗೆ ರವಾನಿಸಿರುವಂತದ್ದು. ಯಾಕೆಂದ್ರೆ ಈ ಲೋಕಸಭಾ ಚುನಾವಣೆಯ ಬಳಿಕ ಎರಡನೇ ಮತ್ತೊಂದು ಪರಿಷತ್ ಚುನಾವಣೆಗೆ ಸಜ್ಜಾಗ್ತಾ ಇದ್ದಾರೆ. ಇದರಲ್ಲೂ ಕೂಡ ನಾವು ಯಶಸ್ವಿ ಆಗ್ಬೇಕು. ಈಗಾಗಲೇ ಏನು ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿ ಗೆದ್ದಿದೆ, ಅಧಿಕಾರದಲ್ಲಿದೆ. ಹಾಗಾಗಿ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಗೆಲ್ಲುವ ವಿಶ್ವಾಸದಲ್ಲಿದೆ. ಹಾಗೆ ಪರಿಷತ್ ಚುನಾವಣೆಯಲ್ಲೂ ಕೂಡ ನಮ್ಮ ಹಿಡಿತ ಸಾಧಿಸಬೇಕು, ಪರಿಷತ್ನಲ್ಲೂ ಕೂಡ ನಮ್ಮ ಸದಸ್ಯರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ಕೋಬೇಕು ಅನ್ನೋದು ಕಾಂಗ್ರೆಸ್ ನಾಯಕರ ಒಂದು ಲೆಕ್ಕಾಚಾರ. ಈ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳಿಗೆ ಗೆಲುವಿಗೆ ತಂತ್ರಗಾರಿಕೆಯನ್ನ ಹೆಣೆಯೋದಕ್ಕೆ ಇವತ್ತು ಪ್ರಮುಖವಾಗಿ ಪದಾಧಿಕಾರಿಗಳ ಹಾಗೂ ಕಾರ್ಯಕರ್ತರ ನಾಯಕರ ಸಭೆಯನ್ನು ಕರೆದು ಕೆಲವೊಂದು ಸೂಚನೆಗಳನ್ನು ಕೂಡ ಕೊಡಲಾಗಿದೆ. ಪರೋಕ್ಷವಾಗಿ ಕೆಲವೊಂದು ರೀತಿ ಎಚ್ಚರಿಕೆಯ ಸಂದೇಶವನ್ನು ಕೂಡ ರವಾನಿಸಲಾಗಿದೆ. ಯಾಕೆಂದ್ರೆ ಆ ಓಟಿನ ಸಂಖ್ಯೆಗಳನ್ನ ಹೆಚ್ಚಿಗೆ ಮಾಡಬೇಕು. ಪ್ರತಿಯೊಬ್ಬ ನಾಯಕರು ಕೂಡ ಈ ಪರಿಷತ್ ಚುನಾವಣೆಯನ್ನ ಸವಾಲಾಗಿ ಸ್ವೀಕರಿಸಿ ತಮ್ಮ ಅಭ್ಯರ್ಥಿಗಳ ಗೆಲುವಿಗಾಗಿ ಪ್ರತಿಯೊಬ್ಬರು ಕೂಡ ಶ್ರಮ ವಹಿಸಬೇಕು. ಹಾಗಾಗಿ ಬೂತ್ ಮಟ್ಟದಲ್ಲಿ ಹಾಗೂ ಸ್ಥಳೀಯ ಮಟ್ಟದಲ್ಲಿ ಎಲ್ಲೆಲ್ಲಿ ಚುನಾವಣೆ ನಡೆಯುತ್ತೋ ಅಲ್ಲೇ ಇರುವಂತಹ ಶಾಸಕರು ಕೂಡ ಅಭ್ಯರ್ಥಿಗಳ ಒಂದು ಪರವಾಗಿ ನಿಲ್ಬೇಕು, ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಬೇಕು, ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಬೇಕು. ಗೆಲ್ಲಿಸ್ಕೊಂಡು ಬಂದಂತ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನವಾದಂತಹ ಒಂದು ಸ್ಥಾನಮಾನ ಸಿಗುತ್ತೆ, ಜವಾಬ್ದಾರಿ ಸಿಗುತ್ತೆ ಎಂಬ ಸಂದೇಶವನ್ನು ಕೂಡ ರವಾನಿಸಿರೋದು. ಜೊತೆಗೆ ಪರೋಕ್ಷವಾಗಿ ಕೊಟ್ಟಿರುವಂತಹ ಜವಾಬ್ದಾರಿಯನ್ನು ನಿಭಾಯಿಸುವಂತೆ ಕೂಡ ಪರೋಕ್ಷವಾಗಿ ಎಚ್ಚರಿಕೆಯ ಸಂದೇಶವನ್ನು ಕೂಡ ಈಗ ನಾಯಕರು ರವಾನಿಸಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿರುವ ಟಾರ್ಗೆಟ್ ಅಂದ್ರೆ ಮೈತ್ರಿ ನಾಯಕರಿಗೆ ನಾವು ಪರಿಷತ್ ಚುನಾವಣೆಯಲ್ಲೂ ಕೂಡ ನಾವು ಎದುರೇಟು ಕೊಟ್ಟಂತ ಸಂದರ್ಭದಲ್ಲಿ ಮುಂಬರುವ ಚುನಾವಣೆಗಳನ್ನು ಕೂಡ ನಾವು ಸುಲಭವಾಗಿ ಎದುರಿಸಬಹುದು, ನಮ್ಮ ಶಕ್ತಿ ಪ್ರಾಬಲ್ಯವನ್ನು ಸಾಧಿಸಬಹುದು ಎಂಬ ಲೆಕ್ಕಾಚಾರದಲ್ಲಿ ಇವತ್ತು ಆ cm siddaramaiah ಹಾಗೂ dcm dk shivakumar ಅವರ ನೇತೃತ್ವದಲ್ಲಿ ಪ್ರಮುಖವಾದ ಒಂದು ಸಭೆ ನಡೆಸಿ ಆ ಮೂಲಕ ಗೆಲುವು ಅಭ್ಯರ್ಥಿಗಳ ಒಂದು ಗೆಲುವಿಗೆ ಆ ತಂತ್ರವನ್ನ ರೂಪಿಸಿರುವಂತದ್ದು ಪ್ರಭು.
ಸ್ವಾಮಿ, ಈಗ ಸಭಾಪತಿ ಸ್ಥಾನವನ್ನು ಕೂಡ ಕಾಂಗ್ರೆಸ್ನವರೇ ಪಡೆದುಕೊಳ್ಳುವಂತ ತಂತ್ರಗಾರಿಕೆನ ಹೆಣಿತಾ ಇದ್ದಾರೆ ಅಂತಲ್ಲ, ಈಗ ಜೆಡಿಎಸ್ ಮತ್ತು ಬಿಜೆಪಿಗೆ ಮುಜುಗರವನ್ನ ತರಬೇಕು ಅಂತ ಹೇಳಿ. ಅಂದ್ರೆ ಓವರ್ ಆಲ್ ಲೆಕ್ಕಾಚಾರಗಳು ಹೇಗಿದೆ? ವಿಧೇಯಕಗಳು ಕೂಡ ಪಾಸ್ ಆಗ್ತಾ ಇರಲಿಲ್ಲ, ಬಟ್ ಎಲ್ಲೊಂದ್ ಕಡೆ ಪರಿಷತ್ನಲ್ಲೂ ಕೂಡ ಸ್ಥಾನ ಹೆಚ್ಚಳ ಮಾಡಿಕೊಳ್ಳುವಂತ ವಿಶ್ವಾಸದಲ್ಲಿ ಇದೆಯಾ ಅಂತ ಆ ಒಂದು ಹಿನ್ನೆಲೆಯಲ್ಲಿ ಈಗ ಲೆಕ್ಕಾಚಾರಗಳು ನಡೀತಾ ಇದೆಯಾ?
ಖಂಡಿತ ಪ್ರಭು, ಈಗಾಗಲೇ ವಿಧಾನಸಭೆಯಲ್ಲಿ ಅಂದುಕೊಂಡಂತೆ ಯಶಸ್ಸು ಸಾಧಿಸಿದರೆ ಇನ್ನು ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ನ ಸಂಖ್ಯಾಬಲವನ್ನು ಹೆಚ್ಚಿಸಿಕೊಳ್ಬೇಕು ಎಂಬ ನಿರ್ಧಾರದಿಂದ ಕಾಂಗ್ರೆಸ್ ನಾಯಕರು ಈಗ ಒಂದಿಷ್ಟು ತಂತ್ರಗಾರಿಕೆಯನ್ನ ಹೆಣಿತಾ ಇರುವಂತದ್ದು. ಯಾಕೆಂದ್ರೆ 6 ಕ್ಷೇತ್ರಗಳು, 3 ಪದವೀಧರ ಕ್ಷೇತ್ರಗಳು, 3 ಶಿಕ್ಷಕರ ಕ್ಷೇತ್ರಗಳಿಗೆ ಈಗಾಗಲೇ ಒಂದಿಷ್ಟು ತಂತ್ರಗಾರಿಕೆಯನ್ನ ಮಾಡಿದ್ದಾರೆ. ಯಾಕೆಂದ್ರೆ ಜೆಡಿಎಸ್ ನಲ್ಲಿದ್ದಂತಹ ಮರಿತಿಬ್ಬೇಗೌಡರಿಗೂ ಕೂಡ ಕಾಂಗ್ರೆಸ್ನಿಂದ ಈ ಬಾರಿ ಕಣಕ್ಕಿಳಿಸಲಾಗ್ತಾ ಇದೆ. ಜೊತೆಗೆ ಆಯನೂರು ಮಂಜುನಾಥ್ ಅವರನ್ನ ಕೂಡ ಕಣಕ್ಕಿಳಿಸ್ತಾ ಇದೆ. ಅಂದ್ರೆ ಲೆಕ್ಕಾಚಾರ ಮಾಡಿ ಪ್ರಾಬಲ್ಯ ಕ್ಷೇತ್ರಗಳಲ್ಲೂ ಕೂಡ ಪ್ರಾಬಲ್ಯವಿರುವಂತಹ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರೋದು. ಹಾಗಾಗಿ ವಿಧಾನ ಪರಿಷತ್ತಲ್ಲಿ ತಮ್ಮ ಸಂಖ್ಯಾಬಲವನ್ನು ಹೆಚ್ಚಿಸಿಕೊಂಡಂತ ಸಂದರ್ಭದಲ್ಲಿ ವಿಧೇಯಕಗಳನ್ನ ಮಂಡನೆ ಮಾಡುವಂತ ಸಂದರ್ಭದಲ್ಲಿ ಬಲಾಬಲ ಅಂದ್ರೆ ಪ್ರಾಬಲ್ಯ ತಮ್ಮದಾಗಿರುತ್ತೆ. ನಮ್ಮ ಅಂದುಕೊಂಡಂತೆ ಮಸೂದೆಗಳನ್ನ ಒಂದು ನಿರಾಶಯವಾಗಿ ಪಾಸ್ ಮಾಡಬಹುದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಈಗ ನೋಡ್ತಾ ಇರ್ಬೋದು, ಬಿಜೆಪಿಯ ಒಂದು ಪ್ರಾಬಲ್ಯ ಪರಿಷತ್ನಲ್ಲಿ ಹೆಚ್ಚಾಗಿದೆ. ಹಾಗಾಗಿ ಈ ಬಾರಿ 6 ಕ್ಷೇತ್ರಗಳನ್ನ ಗೆಲ್ಲಿಸಿಕೊಂಡಂತ ಸಂದರ್ಭದಲ್ಲಿ ಮತ್ತೆ ಆ ಪರಿಷತ್ನಲ್ಲಿ ಕಾಂಗ್ರೆಸ್ನ ಒಂದು ಪ್ರಾಬಲ್ಯ ಹೆಚ್ಚಾಗುತ್ತೆ. ಆ ಮುಂದಿನ ದಿನಗಳಲ್ಲಿ ಆ ಮಸೂದೆಯನ್ನು ಪಾಸ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಪರಿಷತ್ನ ಸಂಖ್ಯೆ ಹೆಚ್ಚಾಗಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಅನುಕೂಲವಾಗುವ ಲೆಕ್ಕಾಚಾರ ಮಾಡಿಕೊಂಡು ಈಗ ಕಾಂಗ್ರೆಸ್ ನಾಯಕರು 6 ಕ್ಷೇತ್ರಗಳನ್ನ ಗೆಲ್ಲಬೇಕು ಎಂಬ ಒಂದು 6 ಕ್ಷೇತ್ರಗಳನ್ನ ಗೆಲ್ಲಬೇಕು ಎಂಬ ವಿಚಾರವಾಗಿ ಸಾಕಷ್ಟು ಒಂದು ರಣತಂತ್ರಗಳನ್ನು ಎಳಿತಾ ಇರೋದು. ಪ್ರಮುಖವಾಗಿ ಒಂದು ಕಡೆ ಬಲಾಬಲವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ, ಮತ್ತೊಂದು ಕಡೆ ಮೈತ್ರಿ ನಾಯಕರಿಗೆ ಪರಿಷತ್ ಆ ಚುನಾವಣೆಯಲ್ಲೂ ಕೂಡ ಎದುರೇಟು ನೀಡೋದಕ್ಕೆ. ಯಾಕೆಂದ್ರೆ ಕಳೆದ ಬಾರಿ ಕೂಡ ಪರಿಷತ್ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯನ್ನ ವಿರುದ್ಧ ಕಾಂಗ್ರೆಸ್ ನಾಯಕರು ಯಶಸ್ವಿಯಾಗಿ ಗೆದ್ದಿದ್ದಾರೆ. ಹಾಗಾಗಿ ಈ ಬಾರಿ ಕೂಡ ಈ ಪರಿಷತ್ ಚುನಾವಣೆಯಲ್ಲೂ ಕೂಡ ಮತ್ತೊಮ್ಮೆ ಗೆಲುವನ್ನು ಸಾಧಿಸಿ ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ನ ಪ್ರಾಬಲ್ಯವನ್ನು ಮತ್ತೆ ತೋರಿಸೋದು, ಜೊತೆಗೆ ಮೈತ್ರಿ ನಾಯಕರಿಗೆ ಎದುರೇಟು ಕೊಡುವುದು, ಎರಡು ರೀತಿಯ ಒಂದು ವಿಚಾರಗಳನ್ನ ಇಟ್ಟುಕೊಂಡು ಕಾಂಗ್ರೆಸ್ನವರು ಈಗ ಪರಿಷತ್ ಚುನಾವಣೆಯ ಅಖಾಡಕ್ಕೆ ಇಳಿದಿರುವಂತದ್ದು. ಪ್ರಭು.
Thank you L N Swamy. ತಮ್ಮ.